Hello everyone, ಮತ್ತೊಮ್ಮೆ Crayons Tarotಗೆ ಸ್ವಾಗತ. ಇವತ್ತಿನ ರೀಡಿಂಗ್ನಲ್ಲಿ ಅವರು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರಾ ಆ ಥರ ಕೇಳೋಣ. ಇದೊಂದು ಶಾರ್ಟ್ ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ, ಹಾಗೆ ಕಲೆಕ್ಟಿವ್ ಎನರ್ಜಿನಲ್ಲಿರುತ್ತೆ. ಯಾರ್ಯಾರು ನನಗೆ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದೀರಾ, ಕಮೆಂಟ್ಸ್ ಮಾಡ್ತಾ ಇದ್ದೀರಾ, ನನ್ನ ವೀಡಿಯೋಸ್ನ ಪ್ರತಿದಿನ ನೋಡ್ತಾ ಇದ್ದೀರಾ, I am thankful to you. ಇದಕ್ಕೆ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಅವರು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರಾ, ಅದಕ್ಕೆ ಏನು ಮೆಸೇಜ್ ಬರುತ್ತೆ ನೋಡೋಣ. A new start is coming. ಮತ್ತೊಂದು, the answers you need are coming. The energy is gaining momentum. ಆ ಥರ ಬರ್ತಾ ಇದೆ. ಇದನ್ನು ನೋಡೋಣ ಮುಂದೆ ಏನಿದೆ. ಇದಕ್ಕೆ ಇನ್ನೊಂದು ಮೆಸೇಜ್ ನೋಡೋಣ ಒರಾಕಲ್ ಕಾರ್ಡ್ಸಿಂದ. ನಿಮ್ಮನ್ನು ಅವರು ಮಿಸ್ ಮಾಡ್ಕೋತಾ ಇದ್ದಾರಾ? ಇದಕ್ಕೆ ಸ್ಟ್ರೆಂತ್ ಕಾರ್ಡ್ ಬರ್ತಾ ಇದೆ. ಇದರಲ್ಲಿ ಬಾಟಮ್ನಲ್ಲಿ ಏನಿದೆ? ಆನ್ಸೆಸ್ಟ್ರಲ್ ವಿಸ್ಡಮ್. ಮತ್ತೆ ನಿಮ್ಮ ಜೊತೆ ಹೊಸದಾಗಿ ಒಂದು ಫ್ರೆಂಡ್ಶಿಪ್ ಮಾಡ್ಕೋಬೇಕು ಅಥವಾ ರಿಲೇಷನ್ಶಿಪ್ ಬೆಳೆಸಬೇಕು ಆ ಥರ ಅಂದ್ಕೊಂಡಿದ್ದಾರೆ. ಇಲ್ಲಿ ಕೆಲವರು ಬ್ರೇಕಪ್ ಮಾಡ್ಕೊಂಡಿದ್ದೀರಾ, ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಅಥವಾ ಈಗ ಮಿನಿಮಮ್ ಕಾಂಟ್ಯಾಕ್ಟನ್ನಲ್ಲೂ ಇರಬಹುದು. ಇಲ್ಲಿ ನಿಮ್ಮ ಜೊತೆ ಮುಂದೆ ಹೊಸ ಜೀವನ ಶುರು ಮಾಡಬೇಕು ಆ ಥರ ಅಂದ್ಕೊಂಡಿದ್ದಾರೆ. ನಿಮ್ಮಲ್ಲಿ ಸ್ಟ್ರಾಂಗ್ ಆಗಿ ನಂಬಿಕೆ ಇಟ್ಕೊಂಡಿದ್ದಾರೆ, ಪ್ರೀತಿ ವಿಶ್ವಾಸ ಇದೆ. ನೀವು ಯಾವುದೋ ಒಂದು ಉತ್ತರಕ್ಕಾಗಿ ಕಾಯ್ತಾ ಇದ್ರಿ ಅವರಿಂದ, ಅದು ಸದ್ಯದಲ್ಲೇ ಬರೋ ಸಾಧ್ಯತೆ ಇದೆ. ಟ್ಯಾರೋ ಕಾರ್ಡ್ಸಿಂದ ಏನಿದೆ ನೋಡೋಣ. ನಿಮ್ಮನ್ನು ಅವ್ರು ಯಾಕೆ ಮಿಸ್ ಮಾಡ್ಕೋತಾ ಇದ್ದಾರೆ? ನೀವಿಬ್ರು ಮಾತಾಡ್ತಾ ಇಲ್ವಾ ಈಗ? ಅಥವಾ ಲಾಂಗ್ ಡಿಸ್ಟೆನ್ಸ್ ರಿಲೇಶನ್ಶಿಪ್ನಲ್ಲಿದ್ದೀರಾ? ಹೌದು, ನಿಮ್ಮನ್ನು ತುಂಬ ನೆನಪಿಸ್ಕೋತಾ ಇದ್ದಾರೆ. ಕನಸಲ್ಲೂ ನೀವು ಬರ್ತಾ ಇದ್ದೀರಾ ಅವ್ರಿಗೆ. ಫೋರ್ ಆಫ್ ಸಾರ್ಡ್ಸ್ ಬರ್ತಾ ಇದೆ, ನೈಟ್ ಆಫ್ ವ್ಯಾಂಡ್ಸ್ ಇದೆ, ಇಲ್ಲಿ the tower card ಬರ್ತಾ ಇದೆ, ನೈಟ್ ಆಫ್ ಕಪ್ಸ್, ಮತ್ತೊಂದು ಏಯ್ಟ್ ಆಫ್ ಕಪ್ಸ್, ಹಾಗೆ ಇಲ್ಲೊಂದು ತ್ರೀ ಆಫ್ ಪೆಂಟಿಕಲ್ಸ್ ಇದೆ, ಮತ್ತೊಂದು ನೈನ್ ಆಫ್ ಪೆಂಟಿಕಲ್ಸ್, ಇಲ್ಲೊಂದು ಜಡ್ಜ್ಮೆಂಟ್ ಕಾರ್ಡ್ ಬರ್ತಾ ಇದೆ. ಇದೆಲ್ಲ ನಿಮ್ಗೆ ಏನು ಹೇಳುತ್ತೆ ನೋಡೋಣ. ಕೆಲವೇನೋ ಅನುಮಾನಗಳು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸಿಂದ ದೂರ ಆಗಿದ್ದೀರಾ.
ಅಥವಾ ಏನೋ ಉತ್ತರಕ್ಕಾಗಿ ಅವರಿಂದ ಕಾಯ್ತಾ ಇದ್ರಿ, ಬೇಜಾರಾಗಿ ದೂರ ಆಗಿರಬಹುದು ಕೆಲವರು. ಇಲ್ಲೊಂದು ಮುರಿದು ಹೋದ ಸಂಬಂಧ ಇದೆ, ಆದರೆ ನಿಮ್ಮನ್ನು ಅವರು ಮಿಸ್ ಮಾಡ್ಕೋತಾ ಇದ್ದಾರೆ ಈ ಟೈಮಲ್ಲಿ. ಇಲ್ಲಿ ಮತ್ತೆ ನಿಮ್ಮ ಜೊತೆ ಫ್ರೆಂಡ್ಶಿಪ್ ಬೆಳೆಸಬೇಕು ಆ ಥರ ಅಂದ್ಕೊಂಡಿದ್ದಾರೆ, ಮತ್ತೆ ನಿಮ್ಮ ಜೀವನಕ್ಕೆ ಬರಬೇಕು. ಆದರೆ ನೀವು ಕಾಯ್ತಾ ಇದ್ದೀರಾ, ನೀವೇನು ಅವರನ್ನು ಮರ್ತಿಲ್ಲ, ನೀವು ಇಷ್ಟಪಟ್ಟಿದ್ದೀರಾ ಅವರನ್ನು, ಅವ್ರು ಮತ್ತೆ ನಿಮ್ಮ ಜೀವನಕ್ಕೆ ಬರ್ತಾರೆ ಆ ಥರ ನೀವು ಕಾಯ್ತಾನೇ ಇದ್ದೀರಾ. ಆದರೆ ಇಲ್ಲಿ ಕೆಲವ್ರಿಗೆ ಯಾರೋ ಮೂರನೇ ವ್ಯಕ್ತಿಯಿಂದನೂ ನೀವು ಕೆಲವರು ದೂರ ಆಗಿರಬಹುದು, ಅನುಮಾನಗಳಿದೆ. ಇಲ್ಲಿ ಕೆಲವರು ಒಟ್ಟಿಗೆ ಕೆಲಸ ಮಾಡ್ತಾ ಇರಬಹುದು. ನಿಮ್ಮ ಫ್ರೆಂಡ್ಶಿಪ್ನಲ್ಲಿ ಅನ್ಯೋನ್ಯತೆ ಇತ್ತು, ಪ್ರೀತಿ ವಿಶ್ವಾಸಗಳಿತ್ತು. ಆದರೆ ಯಾವುದೋ ಒಂದು ಕಾರಣಕ್ಕೋಸ್ಕರ, ಯಾವುದೋ ಒಂದು ಉತ್ತರಕ್ಕೋಸ್ಕರ ನೀವು ದೂರ ಆಗಿದ್ದೀರಾ, ಕಾಯ್ತಾ ಇದ್ದೀರಾ ಇವತ್ತಿಗೂ. ಆದರೆ ಅವರು ಇವತ್ತಿನ ದಿವಸ ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ. The answers you need are coming, ಅದ್ರ ಕೆಳಗಡೆ ಅವ್ರು ಬರ್ತಾ ಇರೋದಿದೆ ನೋಡಿ. ನಿಮ್ಮ ಲೈಫ್ಗೆ ಅವರು ಮತ್ತೆ ಬರಬೇಕು ಅಂದ್ಕೊಂಡಿದ್ದಾರೆ, ಒಂದು ನ್ಯೂ ಬಿಗಿನಿಂಗ್ ಇದೆ. ಆದರೆ ಅನುಮಾನಗಳಿತ್ತು ನಿಮಗೆ, ಮನಸ್ಸು ಜಡ್ಜ್ ಮಾಡ್ತಾ ಇತ್ತು, ಯಾಕೆ ಇವರು ಹೀಗೆ, ಅವ್ರ ಜೀವನದಲ್ಲಿ ಯಾರಾದರೂ ಇದ್ದಾರಾ, ಅದಕ್ಕೆ ನನಗೇನು ಉತ್ತರ ಕೊಡ್ತಾ ಇಲ್ಲ, ಆ ಥರ ಎಲ್ಲ ನೀವು ಯೋಚನೆ ಮಾಡಿರೋದುಂಟು. ಆದರೆ ಹಿಂದೆ ಒಳ್ಳೆ ಫ್ರೆಂಡ್ಶಿಪ್ ಇತ್ತು, ತುಂಬ ಎಂಜಾಯ್ ಮಾಡ್ತಾ ಇದ್ರಿ, ತುಂಬ ತಿರುಗಾಡಿದ್ರಿ. ಆ ಒಂದು ಮೆಸೇಜ್ ಇಲ್ಲಿದೆ. ಇದಕ್ಕೆ ಯೂನಿವರ್ಸಿಂದ ಏನು ಕಾರ್ಡ್ಸ್ ಬರುತ್ತೆ ನೋಡೋಣ. ಅವ್ರು ನಿಮ್ಮ ಜೀವನದಲ್ಲಿದ್ದಾಗ ಒಂದು ಸೆಕ್ಯೂರ್ ಫೀಲಿಂಗ್ ಇತ್ತು, ಪಾರ್ಟಿಸಿಪೇಷನ್ ಇದೆ, the fool card, new beginning, ಮತ್ತೊಂದು ಫೈಟಿಂಗ್, ಮತ್ತೊಂದು ಸ್ಲೋಯಿಂಗ್ ಡೌನ್, ಇಲ್ಲಿ ಮೈಂಡ್. ಇದೆಲ್ಲ ನಿಮ್ಗೇನು ಹೇಳ್ತಾ ಇದೆ? ಆರ್ಡಿನರಿನೆಸ್ ಬರ್ತಾ ಇದೆ ಬಾಟಮ್ನಲ್ಲಿ. ಒಳ್ಳೆ ಫ್ರೆಂಡ್ಶಿಪ್ ಇತ್ತು ಅಂತ ಹೇಳಿದೆ. ಆಗಾಗ ನಿಮ್ಮಿಬ್ಬರಲ್ಲಿ ಜಗಳಗಳು ಇತ್ತು ಅನ್ನೋದು ಬರ್ತಾ ಇದೆ. ಆದ್ದರಿಂದ ನಿಮ್ಮ ಈ friendship low communication, minimum communication ಆ ಥರ ಇದೆ. ಆಗಾಗ ಆನ್ ಆ್ಯಂಡ್ ಆಫ್ ಇರ್ತಾ ಇದ್ದಿದ್ದು ಈಗ ಸ್ವಲ್ಪ ದಿನದಿಂದ ನೋ ಕಾಂಟ್ಯಾಕ್ಟಲ್ಲಿ ಇದ್ದೀರಾ ಅನ್ನಿಸ್ತಾ ಇದೆ ಕೆಲವರು. ಆದರೆ ಮನಸ್ಸು ತುಂಬ ಬೇಜಾರಾಗಿದೆ. ನಿಮ್ಮನ್ನು ಅವ್ರು ಇವತ್ತಿನ ದಿವಸ ಮಿಸ್ ಮಾಡ್ಕೋತಾ ಇದ್ದಾರೆ. ಅವ್ರ ಪ್ಯಾಷನ್ ನೀವಾಗಿದ್ರಿ, ಅವ್ರ ಸ್ಟ್ರೆಂತ್ ನೀವಾಗಿದ್ರಿ, ಏನೋ ಸೆಕ್ಯೂರ್ ಫೀಲಿಂಗ್ ಇತ್ತು ಇಬ್ಬರಲ್ಲೂ. ಜೀವನ ಸುಂದರ ಅಂತ ಅನ್ನಿಸ್ತಾ ಇತ್ತು. ಆದರೆ ಇದ್ದಕ್ಕಿದ್ದ ಹಾಗೆ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇದೆ. ಇಲ್ಲಿ ಜಗಳಗಳು ಮಾಡ್ಕೊಂಡಿರ್ಬೋದು ಕೆಲವರು.
ಅದರಿಂದ ಇಲ್ಲೊಂದು ಲೋ ಎನರ್ಜಿನಲ್ಲಿ ನಡೀತಾ ಇದೆ ನಿಮ್ಮ ಈ ಒಂದು ರಿಲೇಷನ್ಶಿಪ್ಪು ಅನ್ನಿಸ್ತಾ ಇದೆ. ಕಾಂಟ್ಯಾಕ್ಟ್ ಇಲ್ದಿದ್ರೂ ಮಾತಾಡ್ದಿದ್ರೂ ಮಾನಸಿಕವಾಗಿ ಒಬ್ರಿಗೊಬ್ರಿಗೆ ಕನೆಕ್ಟ್ ಆಗಿದ್ದೀರಾ. ಕನಸಲ್ಲೂ ಅವರು ನೆನೆಸ್ಕೋತಾರೆ ನಿಮ್ಮನ್ನು ಅಂತ ನಾನು ಹೇಳ್ತಾ ಇದ್ದೀನಿ. ಇಲ್ಲಿ ಮತ್ತೆ ಒಂದು ನ್ಯೂ ಬಿಗಿನಿಂಗ್ ಇದೆ. ನಿಮ್ಮ ಜೀವನದಲ್ಲಿ ಅವರು ಮತ್ತೆ ಪಾರ್ಟಿಸಿಪೇಟ್ ಮಾಡ್ತಾರೆ ಅನ್ನೋದಿದೆ. ಇದಕ್ಕೆ ಒರಾಕಲ್ ಕಾರ್ಡ್ಸಿಂದ ಏನಿದೆ ನೋಡೋಣ. ನಿಮ್ಮನ್ನು ಮಿಸ್ ಮಾಡ್ಕೋತಾ ಇದ್ದಾರೆ, ಹೌದು. It is time to release negativity. ನೋಡಿ, ಎಕ್ಸ್ಪೆಕ್ಟ್ ಪವರ್ಫುಲ್ ಚೇಂಜ್. ವಾವ್. ಮತ್ತೊಂದು, be bold and make the first move. ಇಲ್ಲಿ step out of your zone. A time to give rather than take. ಇಲ್ಲಿ ನಿಮ್ಗಿದೆಲ್ಲ ಏನು ಹೇಳ್ತಾ ಇದೆ? ಆ ನೆಗೆಟಿವಿಟಿ ಏನಿದೆ, ನಿಮ್ಮ ಫೈಟಿಂಗ್ ಆಗಿರಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಇರಬಹುದು, ಅದನ್ನೆಲ್ಲ ನಾವು ನೆಗೆಟಿವಿಟಿ ಅಂತ ಹೇಳ್ತೀವಿ. ಇದನ್ನೆಲ್ಲ ರಿಲೀಸ್ ಮಾಡ್ಕೊಳ್ಳಿ ಅನ್ನೋದಿದೆ. Expect powerful change. ಆ ನೆಗೆಟಿವಿಟಿ ಎಲ್ಲ ಕಡಿಮೆ ಆಗ್ತಾ ಇದ್ದ ಹಾಗೆ ಇಲ್ಲೊಂದು ಪವರ್ಫುಲ್ ಚೇಂಜ್ ಇದೆ. ನಿಮ್ಮ ಲೈಫಲ್ಲಿ ಒಂದು ಟ್ರಾನ್ಸ್ಫಾರ್ಮೇಷನ್ ಇದೆ, ನ್ಯೂ ಬಿಗಿನಿಂಗ್ ಇದೆ. Be bold and make the first move. ಆದ್ದರಿಂದ ಧೈರ್ಯವಾಗಿರಿ. ನಿಮ್ಮ ಆ ಒಂದು ನೆಗೆಟಿವಿಟಿ ಏನಿದೆ, ಅವ್ರು ಮತ್ತೆ ನನ್ನ ಲೈಫಿಗೆ ಬರ್ತಾರಾ, ನನ್ನನ್ನು ಇವತ್ತೊಂದು ದಿವಸ ನೆನಪಿಸ್ಕೊತಾ ಇದ್ದಾರಾ, ನನ್ನನ್ನು ಮಿಸ್ ಮಾಡ್ಕೋತಾ ಇದ್ದಾರಾ, ನೀವಿಲ್ಲದೆ ಇರೋದ್ರಿಂದ ಏನೋ ಲೋ ಫೀಲ್ ಆಗ್ತಾ ಇದೆ, ಮತ್ತೆ ಆ ಹಿಂದಿನ ಜೀವನ ಶುರು ಮಾಡಬೇಕು, ಮತ್ತೆ ನಾವು ಚೆನ್ನಾಗಿರಬೇಕು ಅನ್ನೋ ಒಂದು ಆಸೆ ಇದೆ ಅವ್ರಿಗೆ. ನೀವು ಏನೇನೋ ಉತ್ತರಗಳನ್ನ ಅವರಿಂದ ನಿರೀಕ್ಷೆ ಮಾಡಿರಬಹುದು, ಏನೇನೋ ಎಕ್ಸ್ಪೆಕ್ಟ್ ಮಾಡಿರಬಹುದು. ಇವತ್ತೊಂದು ದಿವಸ ಅದಕ್ಕೆಲ್ಲ ಆನ್ಸರ್ ಕೊಡಬೇಕು, ನಿಮ್ಮ ಲೈಫ್ಗೆ ಬರಬೇಕು, ಆ ಥರ ಅವ್ರಿಗೆ ಒಂದು ಮನಸ್ಸಿದೆ. ಆ ಒಂದು ಎನರ್ಜಿ ಇಲ್ಲಿ ಕಾಣ್ತಾ ಇದೆ. ಇದಕ್ಕೆ ಈ ಡೆಕ್ಕಿಂದ ಒಂದೇ ಒಂದು ಮೆಸೇಜ್ ನೋಡೋಣ ಏನಿದೆ ಅಂತ, ಅದೇನು ಹೇಳತ್ತೆ ನಿಮಗೆ. ಇಲ್ಲಿ ಕೇರ್ ಗಿವರ್ ನೋಡಿ, ಸೋಲ್ ಸಾಲಿಟ್ಯೂಡ್. ಇಲ್ಲಿ ಏಂಜಲ್ಸ್, ಸ್ಪಿರಿಟ್ಸ್ ಏನು ಹೇಳ್ತಾ ಇದ್ದಾರೆ? ಕೇರ್ ಗಿವರ್ ಅಂದರೆ ಮುಂದೆ ನಿಮ್ಮ ಜೀವನದಲ್ಲಿ ಒಬ್ಬರು ಕೇರ್ ಗಿವರ್ ಬರ್ತಾ ಇದ್ದಾರೆ. ಅಂದರೆ ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು, ನಿಮ್ಮನ್ನು ಚೆನ್ನಾಗಿ ಇಟ್ಕೋಬೇಕು ಅನ್ನೋ ಒಂದು ಮನಸ್ಸಿದೆ ಅವ್ರಿಗೆ. ನೀವು ಇಷ್ಟು ದಿವಸ ಮನಸ್ಸಲ್ಲೇ ಯೋಚನೆ ಮಾಡ್ತಾ ಇದ್ರಿ, ನನ್ನನ್ನು ಮಿಸ್ ಮಾಡ್ಕೋತಾ ಇದ್ದಾರಾ, ನನ್ನ ನೆನಪಿದ್ಯಾ ಅಂದಾಗ ಇಲ್ಲೊಂದು ಕೇರ್ ಗಿವರ್ ಮೆಸೇಜ್ ಬಂದಿದೆ ನಿಮಗೆ. ಆದ್ದರಿಂದ ನಿಮ್ಮ ಲೈಫಲ್ಲಿ ನೀವು ಇಷ್ಟಪಡ್ತಾ ಇರುವ ವ್ಯಕ್ತಿ ನಿಮ್ಮ ಲೈಫಿಗೆ ಬರ್ತಾರೆ. ಇವತ್ತಿನ ದಿವಸ ಅವ್ರು ನಿಮ್ಮನ್ನು ಮಿಸ್ ಮಾಡ್ಕೋತಾ ಇರಬಹುದು, ಆದರೆ ಮತ್ತೆ ನಿಮ್ಮ ಜೀವನಕ್ಕೆ ಬರಬೇಕು ಅನ್ನೋ ಒಂದು ಆಸೆ ಇದೆ ಅವ್ರಿಗೆ. ಇದು ಇವತ್ತಿನ ರೀಡಿಂಗ್ ಆಗಿರುತ್ತೆ. ನನ್ನ ರೀಡಿಂಗ್ ಇಷ್ಟ ಆಗಿದ್ರೆ please like, share and subscribe. Thank you for watching. Be happy always.